ಅದ್ರ ಬಗ್ಗೆ ನಾನು ಏನು ಇವಾಗ ಮಾತಾಡಲ್ಲ, ಯಾಕಂದರೆ ಬಂದಿರೋದು ಆ್ಯಕ್ಚುಲಿ thanks giving ಅಂತ ಬಂದಿದ್ದೀನಿ. I think ಎಲ್ಲರಿಗೂ ತುಂಬ thanks. ಯಾಕಂದರೆ ನಾವು ಬಂದಿರೋ ಏನು ಪ್ರಯತ್ನ ಪಟ್ಟಿದ್ದೀವಿ ಅದಕ್ಕೆ ಒಂದು ಒಳ್ಳೆ ವೋಟ್ ಸಂಖ್ಯೆ ಸಿಕ್ಕಿದೆ ಗೀತಾ ಅವ್ರಿಗೆ. ಗೆಲ್ತೀವಿ ಅಂತ ಅಂದ್ಕೊಂಡಿದ್ದೆ, ಬಟ್ ಸ್ಟಿಲ್ ಯಾರೋ ಒಬ್ರು ಗೆಲ್ಲಬೇಕಾಯಿತು. ರಾಘವೇಂದ್ರ ಅವ್ರು ಗೆದ್ದಿದ್ದಾರೆ, ಅದಕ್ಕೆ ಅವ್ರಿಗೆ ಶುಭಾಶಯಗಳು. ಯಾಕಂದರೆ ರಾಘವೇಂದ್ರ ಏನು ನಮಗೇನು ಎನಿಮಿ ಅಲ್ಲ, ಪಾಪ ಎಲ್ಲ ಗೊತ್ತಿರೋ ವ್ಯಕ್ತಿನೇ. ಬಟ್ ಯಾರೋ ಒಬ್ರು ಗೆಲ್ಲಬೇಕಾಗಿತ್ತು, ಅವ್ರು ಗೆದ್ದಿದ್ದಾರೆ. ಸೊ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೇನೆ.
ತಾವು ಒಳ್ಳೆ ಪ್ರಚಾರ ಮಾಡಿದ್ರಿ, ಸಿನಿಮಾ ಇಂಡಸ್ಟ್ರಿನೂ ಕೂಡ ಬಂದಿತ್ತು ಇಲ್ಲಿ.
ಬಂದಿತ್ತು ವಿಜಯ್, ದುನಿಯಾ ವಿಜಯ್ ಬಂದಿದ್ದರು, ಅನುಶ್ರೀ ಅವ್ರು ಬಂದಿದ್ದರು, ಚಿಕ್ಕಣ್ಣವ್ರು ಬಂದಿದ್ದರು, ಆಮೇಲೆ ಸಾಕಷ್ಟು ಆರ್ಟಿಸ್ಟ್ಗಳು ಬಂದಿದ್ದರು, ಆಮೇಲೆ ಚೇಂಬರ್ ಬಂದಿತ್ತು. ಚೇಂಬರ್ ಬಂದಿರೋದು ರೀಸನ್ ಏನಂದರೆ ಒಂದೇ ಒಂದು ಪ್ರೊಡ್ಯೂಸರ್, ಯಾಕಂದರೆ ಗೀತಾ ಪ್ರೊಡ್ಯೂಸರ್ ಆಗಿರೋದ್ರಿಂದ ಅವರು ಒಂದು ಪ್ರೊಡ್ಯೂಸರ್ ಪರವಾಗಿ ಬಂದಿದ್ದಾರೆ. ಇನ್ನೇನು ಅದರಲ್ಲಿ ಇದು ಮಾಡಬೇಕಾದ ಅವಶ್ಯಕತೆ ಇಲ್ಲ. 100% ಅವರು ಪ್ರೊಡ್ಯೂಸರ್ ನಿಂತಿರೋದಕ್ಕೋಸ್ಕರ ಅವರು ಸಪೋರ್ಟ್ ಅವ್ರದ್ದು ಇದು ಮಾಡಿದ್ದಾರೆ ಹೊರತು ಇನ್ನೇನು ಅದರದ್ದು ಬೇರೆ ಏನೋ ಒಂದು ಅಭಿಪ್ರಾಯ ಇಲ್ಲ.
ತಮ್ಮ ಪ್ರಚಾರದ ಬಗ್ಗೆನೂ ಬ್ಯಾಡ್ ಕಮೆಂಟ್ಸ್ಗಳು ಕೆಲವು.
ಬರುತ್ತೆ ಹೋಗುತ್ತೆ, ಅದೆಲ್ಲ ಕೇಳ್ಕೋಬೇಕಷ್ಟೇ. ಎಲ್ಲದಕ್ಕೂ ದೇವರಿದ್ದಾನೆ, ದೇವ್ರಂತ ಒಬ್ಬ ಇದ್ದಾನೆ, ನೋಡ್ತಾ ಇರ್ತಾನಲ್ಲ. ಯಾಕಂದ್ರೆ ನಾವು ತಪ್ಪಾಗಿ ಅನಿಸಿದ್ರೆ, ತಪ್ಪಾಗಿ ಮಾಡಿದರೆ 100% ದೇವ್ರು ನೋಡ್ಕೊತಾನೆ. ಅದು ಯಾರು ಹ್ಯೂಮನ್ ಕೇಲ್ ಅಬವ್ ಆಲ್, ಯಾಕೆ ದೇವ್ರಿಗಿಂತ ಹೆಚ್ಚಿನ ಶಕ್ತಿ ಯಾರಿಗೂ ಇಲ್ಲ ಅಲ್ಲಲ್ವ. ಅಬವ್ ಆಲ್ ಎಲ್ಲರೂ ನಾವೆಲ್ಲರೂ ನಾವಿರೋದೇ ದೇವ್ರು ನಂಬ್ಕೊಂಡಿದ್ದೀವಿ. ಸೊ ದೇವರಿಂದ ಎಲ್ಲರೂ ಅರ್ಥ ಆಗುತ್ತೆ, ಅದು ದೇವ್ರ ಅಭಿಮಾನಿ ದೇವರು ಆಗ್ತಾರೆ ಹಾಗೂ ರಿಯಲ್ ದೇವರು ಆಗ್ತಾರೆ. ಸೊ ಅದರಿಂದ ದೇವ್ರು ನೋಡ್ಕೊತಾನೆ. ಅದರಿಂದ
ತಾವೇ ದಾಳಿ ಮಾಡಿಸಿದ್ರಿ ಮನೆ ಮೇಲೆ.
ಅದನ್ನು ನಿಮಗೆ ಗೊತ್ತಿರಬೇಕು. ಯಾಕಂದ್ರೆ ಸುಮ್ಮನೆ ನಾವು ಇದ್ರ ಬಗ್ಗೆ ಕಮೆಂಟ್ ಮಾಡ್ತಾ ಹೋದ್ರೆ ಏನಾಗುತ್ತೆ, ಇದು ತಿರ್ಗಾ ತಿರ್ಗಾ ಒಂದೊಂದು ಆಪೋಸಿಟ್ ಬರ್ತಾ ಇರುತ್ತೆ. ಅದು ಮಾಡೋಕೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಆ್ಯಕ್ಟ್ರ್ ಅಂದಮೇಲೆ ಇದ್ದೇ ಇರುತ್ತೆ, ಒಂದು ಫ್ಯಾನ್ಸ್ ಅಭಿಮಾನಿಗಳ ಸಂಘ ಅಂತ ಇದ್ದೇ ಇರುತ್ತೆ. ಅವ್ರು ಬರ್ತಾರೆ, ಅವ್ರಿಗೆ ಬೇಸರ ಆಗಿರುತ್ತೆ. ನಾನೇನು ಕಮೆಂಟ್ ಮಾಡಿಲ್ಲ ಇದ್ರಗೂ. ಸೊ ನಾನು ಅದ್ರ ಬಗ್ಗೆ ಕಮೆಂಟು ಮಾಡಲ್ಲ. ನಾನು ಹೇಳಿದ್ನಲ್ಲ, ಒಂದೇ ಒಂದು ಪ್ರಶ್ನೆ, ದೇವರಿದ್ದಾನೆ ನೋಡ್ಕೊತಾನೆ ಅಷ್ಟೇ. Thank you.